Hi, hello, welcome to Suchi's Vichara YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಕುಕಿಂಗ್ ವಿಡಿಯೋಸ್ ಮಾಡ್ತಾಯಿದ್ದೀನಿ. ಇವತ್ತು ಏನಂತ ಹೇಳಿದರೆ, ಹಲಸಿನಕಾಯಿ ಸೊಳೆ ಇದೆಯಲ್ಲ, ಅದರ ಪಲ್ಯ ಹೇಗೆ ಮಾಡೋದಂದರೆ, ಫಸ್ಟು ನಾವು ಈ ಹಲಸಿನಕಾಯಿ ಸೊಳೆನ ಹೇಗೆ ರೆಡಿ ಮಾಡ್ಕೋತಾರೆ ಅಂತ ಹೇಳಿದರೆ, ಫಸ್ಟು ಹಲಸಿನಕಾಯಿನೇ ಕಟ್ ಮಾಡಿಬಿಟ್ಟು ಅದನ್ನು ಕ್ಲೀನ್ ಮಾಡ್ತಾರೆ. ಹಣ್ಣಲ್ಲ, ಕಾಯಿನ ಕಟ್ ಮಾಡಿ ಕ್ಲೀನ್ ಮಾಡಿ ಅದನ್ನು ಒಂದು ಸೆರಾಮಿಕ್ ಜಾರ್ಗೆ ಹಾಕಿ, ಈ ಉಪ್ಪಿನಕಾಯಿ ಎಲ್ಲ ಹಾಕಿರ್ತೇವಲ್ಲ ನಾವು, ಉಪ್ಪಿನಕಾಯಿಗೆ ಮಾವಿನಕಾಯಿ ಹೇಗೆ ಹಾಕ್ತೀವಿ ಅದೇ ರೀತಿ ಇದನ್ನು ಒಂದು ಸೆರಾಮಿಕ್ ಜಾರ್ಗೆ ಹಾಕಿ ಅದಕ್ಕೆ ಉಪ್ಪು ಹಾಕಿ ಸ್ಟಾಕ್ ಮಾಡಿ ಇಟ್ಟಿರ್ತೀವಿ. ಅದು ಏನು ಸ್ಟೋರ್ ಮಾಡಿ ಇಟ್ಟಿರ್ತೀವಲ್ಲ, ಅದು ಒಂದು 5ರಿಂದ 6 ತಿಂಗಳು ಆ ಥರ ಇಟ್ಟರು ಏನು ಕೆಟ್ಟೋಗಲ್ಲ, ಏನೂ ಇಲ್ಲ. ಆ್ಯಕ್ಚುಲಿ ಹಿಂದಿನ ಕಾಲದವರು ಏನೆಲ್ಲ ಮಾಡ್ತಾರೆ ಅಂತ ಹೇಳಿದರೆ ಅದು ತುಂಬಾ ಅದರಿಂದ ಒಂದು ಅರ್ಥ ಇರುತ್ತೆ. ಇದನ್ನು ಇವರು ಮಳೆಗಾಲಕ್ಕೆ ನಾವು ಸಾಂಬಾರು ಮಾಡೋಕ್ಕೆ ಅಂತೇಳಿ ಹೇಳಿನೇ ಅದನ್ನು ಸ್ಟೋರ್ ಮಾಡಿ ಇಟ್ಟಿರ್ತಾರೆ ಹಿಂದಿನ ಕಾಲದಲ್ಲಿ. ಅದನ್ನು ಇವಾಗಲೂ ನಾವು ಯೂಸ್ ಮಾಡಬೇಕು, ಇವಾಗಿನ ಕಾಲದಲ್ಲೂ ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗಬೇಕು. ಸೊ ಇವತ್ತು ಇದರ ಪಲ್ಯ ಹೇಗೆ ಮಾಡೋದಂತ ಹೇಳ್ತೀನಿ. ಫಸ್ಟು ನೀವೀಗ ಮಧ್ಯಾಹ್ನ ಪಲ್ಯ ಮಾಡೋದಾದರೆ ನಾವು ಮುಂಚಿನ ದಿನ ರಾತ್ರಿಯೇ ಇದನ್ನು ನೆನೆಸಿಡಬೇಕು. ಏನಕ್ಕೆ ಅಂತ ಹೇಳಿದರೆ ಅದರಲ್ಲಿ ಉಪ್ಪಿನ ಅಂಶ ತುಂಬ ಜಾಸ್ತಿ ಇರೋದಕ್ಕೋಸ್ಕರ. ಆ್ಯಂಡ್ ನೆಕ್ಸ್ಟ್ ಡೇ ಅದನ್ನು 2ರಿಂದ 3 ಸಾರಿ ತೊಳಿಬೇಕು. 2ರಿಂದ 3 ಸಾರಿ ತೊಳಿಬೇಕು. ಯಾಕಂತ ಹೇಳಿದರೆ ಉಪ್ಪಿನ ಅಂಶ ಇರುತ್ತೆ. ಉಪ್ಪನ್ನು ಹಾಕಿ ಇಟ್ಟಿರೋದ್ರಿಂದ 3 ಸಾರಿ ತೊಳೆದ್ಬಿಟ್ಟು ಕ್ಲೀನಾಗಿ ಒಂದು ಪಾತ್ರೆಗೆ ಹಾಕಿ ರೆಡಿ ಮಾಡಿ ಇಟ್ಕೋಬೇಕು. ನಂತರ ಇದನ್ನು ಒಗ್ಗರಣೆ ಹಾಕಬೇಕು. ಒಗ್ಗರಣೆಗೆ ನಾನಿವಾಗ ಈ ಒಂದು ಪಾತ್ರೆನ ಇಟ್ಟಿದ್ದೀನಿ. ಇದಕ್ಕೆ ಒಂದು 2ರಿಂದ 3 ಚಮಚ ಆಗುವಷ್ಟು ಎಣ್ಣೆಯನ್ನು ಹಾಕಿ, ಎಣ್ಣೆಯನ್ನು ಹಾಕಿಬಿಟ್ಟು ಇದಕ್ಕೆ ನೀವು ಒಗ್ಗರಣೆಗೆಲ್ಲ ಏನೆಲ್ಲ ಮಾಮೂಲಿ ಹಾಕ್ತಿರಲ್ವ ಅದನ್ನೇ, ಅಂದರೆ ಇವಾಗ ಸಾಸಿವೆ ಒಂದು ಅರ್ಧ ಚಮಚ ಸಾಸಿವೆ, ಒಂದು 1/4 ಚಮಚ ಜೀರಿಗೆ, ಒಂದು 2ರಿಂದ 3 ಎಸಲು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಹಾಕಿದ ನಂತರ ಸ್ವಲ್ಪ ಕರಿಬೇವು ಹಾಕಬೇಕು. ಅದನ್ನು ಫ್ರೈ ಮಾಡೋಣ. ಒಂದು ಈರುಳ್ಳಿ, ನಾನು ದೊಡ್ಡ ಸೈಜಿನ ಈರುಳ್ಳಿ ತೊಗೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕಿದರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಅದಕ್ಕೋಸ್ಕರ ದೊಡ್ಡ ಸೈಜಿನ ಈರುಳ್ಳಿ ಒಂದು, ಹಾಗೆಯೇ ಚಿಕ್ಕದೊಂದು ಟೊಮೆಟೊ, ಚಿಕ್ಕ ಸೈಜ್ ಒಂದು ಟೊಮೆಟೊ. ಇದಿಷ್ಟನ್ನ ಒಗ್ಗರಣೆಗೆ ಏನು ಮಾಮೂಲಿ ಹಾಕಿರ್ತೀವಿ ಅದನ್ನೆಲ್ಲ ಕಟ್ ಮಾಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಆದ ನಂತರ ಇವಾಗ ನಾನು ಏನು ಹಲಸಿನಕಾಯಿ ಸೊಳೆನ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ವ, ಅದನ್ನು ಹಾಕಿ ಚೆನ್ನಾಗಿ, ಉಪ್ಪು ಹಾಕೋದು ಬೇಡ. ಏನಕ್ಕಂತ ಹೇಳಿದರೆ ಆಲ್ರೆಡಿ ಉಪ್ಪಿನಂಶ ಅದರಲ್ಲಿ ಇರೋದ್ರಿಂದ ಉಪ್ಪು ಹಾಕೋದೇನು ಬೇಕಾಗಿಲ್ಲ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದನ್ನು ಪ್ಲೇಟನ್ನು ಮುಚ್ಚಿ ಕ್ಲೋಸ್ ಮಾಡಿ ಇಡೋಣ. ಒಂದು 5 ನಿಮಿಷ, 5ರಿಂದ 7 ನಿಮಿಷ ಅದು ನಾವು ಬೇಯಿಸಿದರೆ ಸಾಕಾಗುತ್ತೆ, ಬೇಗ ಬೆಂದೋಗುತ್ತೆ ಹಲಸಿನಕಾಯಿ ಸೊಳೆ. ಇದೆಲ್ಲ ಏನಂತ ಹೇಳಿದರೆ, ನಾನು ಏನಕ್ಕೆ ಹೇಳ್ತೀನಿ ಅಂತ ಹೇಳಿದರೆ, ಇದೆಲ್ಲ ನಾವು ಮಾಡ್ಕೊಂಡು ತಿನ್ನಬೇಕು. ಏನಕ್ಕೆ ಹಿಂದಿನ ಕಾಲದವ್ರು ಏನಾದರೂ ಒಂದು ಮಾಡ್ತಾರೆ ಅಂತ ಹೇಳಿದರೆ ಅದಕ್ಕೆ ಬಲವಾದ ಒಂದು ಕಾರಣ ಇರುತ್ತೆ. ಅವರು ಇವಾಗ ನಾವು ಬೇಸಿಗೆ ಟೈಮಲ್ಲಿ ಏನೆಲ್ಲ ಅದನ್ನು ಸ್ಟೋರ್ ಮಾಡಿ ಇಟ್ಕೋತಾರೆ ಅಂದರೆ, ಮಳೆಗಾಲದಲ್ಲಿ ನಾವು ಇದನ್ನು ಸಾಂಬಾರು ಮಾಡಿ ತಿನ್ಬೋದು. ಇವಾಗ ಮಾವಿನಕಾಯಿ ಇದೆಯಲ್ಲ, ಅದನ್ನು ಕೂಡ ಇದೇ ರೀತಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡು ಮಳೆಗಾಲದ ಟೈಮಲ್ಲಿ ಅದನ್ನು ಸಾಂಬಾರು ಮಾಡ್ತಾರೆ. ಹಲಸಿನಕಾಯಿ ಸೊಳೆ ಇದೆಯಲ್ಲ, ಅದನ್ನು ಮಾಡ್ತಾರೆ. ಇದೆಲ್ಲ ಮಾಡೋದ್ರಿಂದ ಮಳೆಗಾಲಕ್ಕೆ ಸಾಂಬಾರಿಗೆ ಏನೂ ಪ್ರಾಬ್ಲಮ್ ಆಗಲ್ಲ. ಹೊರಗಡೆಯಿಂದ ತರಕಾರಿ ತರೋದು ಅದೆಲ್ಲ ಬೇಕಾಗಿಲ್ಲ ಅಂತ ಈ ಥರ ಐಡಿಯಾ ಮಾಡಿರ್ಬೋದು ಅಂತ ನನ್ನ ಯೋಚನೆ ಹಿಂದಿನ ಕಾಲದಲ್ಲಿ. ಇದು ಇವಾಗ ಏನು ಆಲ್ಮೋಸ್ಟ್ ಬೆಂದಿದೆ ಹಲಸಿನಕಾಯಿ ಸೊಳೆ. ಬೆಂದಿದೆಯಾ ನೋಡಬೇಕು, ಚೆಕ್ ಮಾಡ್ಕೋಬೇಕು. ಒಂದು 7 ನಿಮಿಷ ನೀವು ಬೇಯಿಸಿದರೆ ಸಾಕಾಗತ್ತೆ. ಸ್ವಲ್ಪ ತಳ ಹಿಡ್ಕೊಂಡ್ರೆ ಸ್ವಲ್ಪ ನೀರು ಹಾಕಿ, ಸ್ವಲ್ಪನೇ ನೀರು ಹಾಕಿ ಬೇಯಿಸ್ಕೊಳ್ಳಿ. ನೀವು ಸ್ವಲ್ಪ ಜಾಸ್ತಿ ನೀರು ಹಾಕಿದರೆ ಅದು ಸಾಂಬಾರು ಥರ ಆಗಿಬಿಡುತ್ತೆ. ಸೊ ಪಲ್ಯ ಆಗಿರೋದ್ರಿಂದ ಸ್ವಲ್ಪ ನೀರನ್ನು ಕಡಿಮೆ ಹಾಕಿ. ಇವಾಗ ನಾನು ಒಂದು ಅರ್ಧ ಚಮಚ ಕೊರಿಯಾಂಡರ್ ಪೌಡರ್ ಹಾಕ್ತಾ ಇದ್ದೀನಿ, ಅರ್ಧ ಚಮಚ. ಇವಾಗ ಮಸಾಲೆ ಪದಾರ್ಥವೆಲ್ಲ ಹಾಕೋಣ. ಕೊರಿಯಾಂಡರ್ ಪೌಡರು, ಹಾಗೆಯೇ ಒಂದು ಕಾಲು ಚಮಚ ಜೀರಿಗೆ ಪೌಡರು, ಕಾಲು ಚಮಚ ಸಾಕಾಗತ್ತೆ. ಜೀರಿಗೆ ಪೌಡರ್ ಜಾಸ್ತಿ ಹಾಕಬೇಡಿ, ಕಹಿ ಆಗುತ್ತೆ. ಹಾಗೆಯೇ ಇದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಪೌಡರ್ ಹಾಕೋಣ, ಟರ್ಮೆರಿಕ್ ಪೌಡರು. ಹಾಗೆ ಒಂದು ಅರ್ಧ ಚಮಚ ಆಗುವಷ್ಟು ಚಿಲ್ಲಿ ಪೌಡರ್. ಇದಿಷ್ಟು ಬೇಕೇ ಬೇಕು. ಇದೆಲ್ಲ ಮಾಮೂಲಿ ಬೇಕಾಗಿರುವಂಥದ್ದೇ. ಹಾಗೆಯೇ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ತಾ ಇದ್ದೀನಿ. ಇದು ಪಲ್ಯ ಆಗಿರೋದ್ರಿಂದ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿದರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದನ್ನು ಹಾಕಲೇಬೇಕು ತೆಂಗಿನಕಾಯಿ ತುರಿ. ಹಾಗೆಯೇ ನಾನಿಲ್ಲಿ ನೀರು ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ ಸ್ವಲ್ಪ. ಯಾಕಂತ ಹೇಳಿದರೆ ಒಂದು ಚಮಚ ಸಾಕಾಗುತ್ತೆ, ಜಾಸ್ತಿ ಹಾಕೋದು ಬೇಡ. ತುಂಬ ಸ್ವೀಟ್ ಇದ್ರೂ ಚೆನ್ನಾಗಿರಲ್ಲ, ಖಾರ ಸ್ವಲ್ಪ ಸ್ವೀಟ್ ಸ್ವಲ್ಪ ಸ್ವಲ್ಪ ಇದನ್ನೇ ಚೆನ್ನಾಗಿರೋದು. ಸೊ ಒಂದು ಚಮಚ ನೀರು ಬೆಲ್ಲ ಹಾಕ್ತಾಯಿದ್ದೀನಿ. ನಾನು ಊರಿಗೆ ಹೋದಾಗ ತಗೊಂಡು ಬಂದಿರೋದು. ನೀವು ಮಾಮೂಲಿ ಬೆಲ್ಲನೂ ಹಾಕ್ಬೋದು, ಒಂದು ಚಮಚ ಹಾಕಿ ಸಾಕಾಗುತ್ತೆ. ಸೊ ಇದನ್ನೆಲ್ಲ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕೋಣ, ಯಾಕಂದರೆ ಮಿಕ್ಸ್ ಆಗಬೇಕಲ್ವ. ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಒಂದು ಮಿನಿಮಮ್ ಒಂದು 3 ನಿಮಿಷ, ಒಂದು 2ರಿಂದ 3 ನಿಮಿಷ ಹಾಗೆ ಬಿಸಿ ಮಾಡೋಣ. ಯಾಕಂತೇಳಿದ್ರೆ ಅದೆಲ್ಲ ಮಿಕ್ಸ್ ಆಗಬೇಕು, ಹಾಗೆ ಹಸಿ ಸ್ಮೆಲ್ ಏನಾದರೂ ಇದ್ದರೆ ಅದೆಲ್ಲ ಹೋಗಬೇಕು ಅಂತ ಮುಚ್ಚಿ ಕ್ಲೋಸ್ ಮಾಡಿ ಒಂದು 3 ನಿಮಿಷ ಬೇಯಿಸೋಣ. ಒಂದು 3 ನಿಮಿಷ ಆದ ನಂತರ ಇವಾಗ ಪ್ಲೇಟನ್ನು ತೆಗೆದು ನೋಡೋಣ. ಇವಾಗ ಚೆನ್ನಾಗಿ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ, ಹಾಗೆಯೇ ಹಲಸಿನಕಾಯಿ ಸೊಳೆನೂ ಕೂಡ ಬೆಂದಿರುತ್ತೆ. ಇವಾಗ ನಾನು ಫೈನಲಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ತಾ ಇದ್ದೀನಿ. ಹಾಕಿಬಿಟ್ಟು ಮಿಕ್ಸ್ ಮಾಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ, ಯಾಕಂತ ಹೇಳಿದರೆ ಖಾರನೂ ಇರುತ್ತೆ, ಸಿಹಿನೂ ಇರುತ್ತೆ, ಉಪ್ಪು ಇರುತ್ತೆ, ಒಂಥರ ಟೇಸ್ಟಿಯಾಗಿರುತ್ತೆ. ಡ್ರೈ ಪಲ್ಯ ತುಂಬಾ ಟೇಸ್ಟಿ. ಸಾಂಬಾರು ಮಾಡಿಕೊಂಡು ಸೈಡಿಗೆ ಈ ಥರ ಒಂದು ಪಲ್ಯ ಮಾಡಿಕೊಂಡ್ರೆ ಡಿಶ್ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು ಊಟ. ಈ ಥರ ನಾವು ಏನೇನೋ ಇವಾಗಿನ ಏನೇನೋ ತರಕಾರಿಗಳು ಅದೆಲ್ಲ ಚೆನ್ನಾಗಿ ಇಲ್ಲದೆ ಇರೋದು ತಿನ್ನೋದಕ್ಕಿಂತ ಮೊದಲು ಏನು ಮಾಡ್ತಾರೆ ನೋಡಿ, ಈ ಹಲಸಿನಕಾಯಿ, ಮಾವಿನಕಾಯಿ ಇದೆಲ್ಲ ಮೊದಲಿಂದ ಬಂದಿರೋದು, ಇದು ಇವಾಗಿಂದ ಬಂದಿರೋದಲ್ಲ. ಇದನ್ನೆಲ್ಲ ನಾವು ಯೂಸ್ ಮಾಡಿದರೆ ನಮಗೆ ಆರೋಗ್ಯಕ್ಕೆ ಏನೂ ಎಫೆಕ್ಟ್ ಆಗೋದೇ ಇಲ್ಲ. ಇದನ್ನೆಲ್ಲ ಯೂಸ್ ಮಾಡೋದು ಬೆಸ್ಟ್ ಅಂತ ಹೇಳ್ತೀನಿ. ಸೊ ಇವಾಗ ನಾನು ಬೌಲಿಗೆ ಸರ್ವ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು ಈ ಪಲ್ಯ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಕೇಳ್ಕೊತೀನಿ. ನನ್ನ ಚಾನಲಲ್ಲಿ ನಿಮಗೆ ಸಾಂಗ್ಸ್ ಕೂಡ ಅಪ್ಲೋಡ್ ಮಾಡ್ತೀನಿ ನಾನು, ಹಾಗೆ ವೀಡಿಯೋಸ್, ವ್ಲಾಗ್ಸ್, ಹಾಗೆ ಕುಕ್ಕಿಂಗ್ ಮೂರು ಥರದ ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡ್ತೇನೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you all.